ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಅಮೆರಿಕದಲ್ಲಿ Donald Trump ಎರಡನೇ ಬಾರಿಗೆ ಅಧ್ಯಕ್ಷರಾದ ಬಳಿಕ ಭಾರತಕ್ಕೆ ಒಂದರ ಹಿಂದೆ ಒಂದು ಆಘಾತ ನೀಡ್ತಲೇ ಇದ್ದಾರೆ. ಅಕ್ರಮ ವಲಸಿಗರ ವಿರುದ್ಧ ಸಮರವನ್ನೇ ಸಾರಿರುವಂತಹ ಟ್ರಂಪ್ ಸರ್ಕಾರ ಈಗಾಗಲೇ ಯುಎಸ್ನಲ್ಲಿದ್ದಂತಹ ಭಾರತದ ಅಕ್ರಮ ವಲಸಿಗರನ್ನ ಎರಡು ವಿಮಾನಗಳಲ್ಲಿ ವಾಪಸ್ ಕಳುಹಿಸಿದೆ. ಭಾರತದ ಸರಕುಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸೋದಾಗಿ ಕೂಡ ಟ್ರಂಪ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. Donald Trump ಆಪ್ತ Elon Musk ನೇತೃತ್ವದ United State Department of Government Efficiency ಅಂದ್ರೆ ಡಾಕ್ ಮಾಜಿ ಅಧ್ಯಕ್ಷ Joe Biden ಸರ್ಕಾರದ ಅವಧಿಯಲ್ಲಿ ಯುಎಸ್ ಭಾರತಕ್ಕೆ ನೀಡ್ತಾ ಇದ್ದಂತಹ ಅನುದಾನವನ್ನ ರದ್ದುಗೊಳಿಸಿದೆ. ಭಾರತದಲ್ಲಿ ಮತದಾನ ಹೆಚ್ಚಿಸಲಿಕ್ಕೆ ನೀಡ್ತಾ ಇದ್ದಂತಹ 21 ಮಿಲಿಯನ್ US dollar ತೆರಿಗೆದಾರರಿಂದ ನಿಧಿಯ ಅನುದಾನವನ್ನ ರದ್ದುಗೊಳಿಸಿ ಆದೇಶಿಸಿದೆ. ಇನ್ನು ಚುನಾವಣೆಗಳು ಮತ್ತು ರಾಜಕೀಯ ಪ್ರಕ್ರಿಯೆ ಬಲವರ್ಧನೆಗಾಗಿ ಒಕ್ಕೂಟಕ್ಕೆ ನಿಗದಿಪಡಿಸಲಾದಂತಹ ದೊಡ್ಡ ಮೊತ್ತ $486 ಮಿಲಿಯನ್ ಬಜೆಟ್ನ ಭಾಗವಾಗಿದೆ ಅಂತ ಹೇಳಿದೆ. ಇನ್ನು ಬಾಂಗ್ಲಾದೇಶ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರನ್ನ ಪದಚ್ಯುತಗೊಳಿಸಿ ದೇಶ ಬಿಡುವಂತೆ ಮಾಡುವಲ್ಲಿ ಅಮೆರಿಕದ ಕೈವಾಡ ಇದೆ ಎನ್ನುವ ಆರೋಪಗಳ ನಡುವೆ ಬಾಂಗ್ಲಾದೇಶದ ಪರಿಸ್ಥಿತಿಯನ್ನ ಸುಧಾರಣೆ ಮಾಡಲಿಕ್ಕೆ $29 ಮಿಲಿಯನ್ ಅನುದಾನವನ್ನ ಕೊಡಲಾಗಿದೆ. ಇನ್ನು ಮಸ್ಕ್ ನೇತೃತ್ವದ ಡಾಗ್ ಇಲಾಖೆಯು ಹಲವು ಯೋಜನೆಗಳಿಗೆ ಕೊಡ್ತಾ ಇದ್ದಂತಹ ಅನುದಾನವನ್ನ ಕಡಿತಗೊಳಿಸಿದೆ. ಏಷ್ಯಾದಲ್ಲಿ ಶಿಕ್ಷಣ ಫಲಿತಾಂಶ ಸುಧಾರಣೆ ಮಾಡಲಿಕ್ಕೆ ನೀಡ್ತಾ ಇದ್ದಂತಹ $47 ಮಿಲಿಯನ್, ಲಿಂಗ ಸಮಾನತೆ ಮತ್ತು ಮಹಿಳಾ ಸಬಲೀಕರಣ ಕೇಂದ್ರಕ್ಕಾಗಿ ನೀಡ್ತಾ ಇದ್ದಂತಹ $40 ಮಿಲಿಯನ್, ಪ್ರೇಗ್ ನಾಗರಿಕ ಸಮಾಜ ಕೇಂದ್ರಕ್ಕೆ ನೀಡ್ತಾ ಇದ್ದಂತಹ $32 ಮಿಲಿಯನ್, ನೇಪಾಳ ಹಣಕಾಸು ಒಕ್ಕೂಟಕ್ಕೆ ಕೊಡ್ತಾ ಇದ್ದಂತಹ $20 ಮಿಲಿಯನ್, ಮಾಲಿಯಲ್ಲಿ ಸಾಮಾಜಿಕ ಒಗ್ಗಟ್ಟನ್ನ ಬಲಪಡಿಸಲಿಕ್ಕೆ ಕೊಡ್ತಾ ಇದ್ದಂತಹ 14 ಮಿಲಿಯನ್ ಸೇರಿದಂತೆ ನೂರಾರು ಮಿಲಿಯನ್ ಡಾಲರ್ ಅನುದಾನವನ್ನ ನಿಲ್ಲಿಸಲಾಗಿದೆ. ತೆರಿಗೆದಾರರ ಹಣವನ್ನ ವಿದೇಶಿ ರಾಜಕೀಯ ಚಟುವಟಿಕೆಗಳಿಗೆ ಖರ್ಚು ಮಾಡದೆ ಸರ್ಕಾರದ ದಕ್ಷತೆ ಮತ್ತು ಆಡಳಿತವನ್ನ ಸುಧಾರಣೆ ಮಾಡಲಿಕ್ಕೆ ಬಳಸಿಕೊಳ್ಳಿಕ್ಕೆ ಈ ಮೊದಲು ಕೊಡ್ತಾ ಇದ್ದಂತಹ ಅನುದಾನಗಳನ್ನ ರದ್ದು ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದಕ್ಕೆ ಬಿಜೆಪಿ ಏನು ಪ್ರತಿಕ್ರಿಯೆಯನ್ನ ಕೊಡ್ತು ಅನ್ನೋದನ್ನ ನೋಡೋದಾದ್ರೆ, Elon Musk ನೇತೃತ್ವದ ಡಾಗ್ ಭಾರತಕ್ಕೆ ಬರ್ತಾ ಇದ್ದಂತಹ ಅನುದಾನವನ್ನ ರದ್ದುಗೊಳಿಸಿದ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಬಿಜೆಪಿ, ರದ್ದುಗೊಂಡಿರುವಂತಹ ಅನುದಾನವನ್ನ ಭಾರತದ ಚುನಾವಣೆಯಲ್ಲಿ ಬಾಹ್ಯ ಹಸ್ತಕ್ಷೇಪ ಅಂತ ಹೇಳಿ ಕರೆದಿದೆ. ಇನ್ನು ಮತದಾರರ ಮತದಾನಕ್ಕೆ $21 ಮಿಲಿಯನ್ ಇದು ಖಂಡಿತವಾಗಿಯೂ ಭಾರತದ ಚುನಾವಣಾ ಪ್ರಕ್ರಿಯೆಯಲ್ಲಿ ಬಾಹ್ಯ ಹಸ್ತಕ್ಷೇಪ. ಇದರಿಂದ ಯಾರಿಗ್ ಲಾಭ?
ಖಂಡಿತವಾಗಿಯೂ ಆಡಳಿತ ಪಕ್ಷಕ್ಕೆ ಅಲ್ಲ, ಹೀಗಂತ ಬಿಜೆಪಿ ರಾಷ್ಟ್ರೀಯ ವಕ್ತಾರ ಅಮಿತ್ ಮಾಳವೀಯ ತಮ್ಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಇನ್ನು ವಿದೇಶಿ ಶಕ್ತಿಗಳು ಭಾರತೀಯ ಸಂಸ್ಥೆಗಳಿಗೆ ವ್ಯವಸ್ಥಿತವಾಗಿ ಒಳನುಸುಳ್ತಾ ಇವೆ ಅಂತ ಹೇಳಿ ಮಾಳವೀಯ ಆರೋಪಿಸಿದ್ದಾರೆ. ಇನ್ನು ಬಿಲಿಯನೇರ್ ಹೂಡಿಕೆದಾರ ಮತ್ತು ಲೋಕೋಪಕಾರಿ ಜಾರ್ಜ್ ಸೋರಸ್ ಮತ್ತು ಅವರ ಓಪನ್ ಸೊಸೈಟಿ ಫೌಂಡೇಶನ್ ವಿರುದ್ಧ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷ ಮತ್ತು ಗಾಂಧಿ ಕುಟುಂಬದ ಪ್ರಸಿದ್ಧ ಸಹಚರ ಜಾರ್ಜ್ ಸೋರೋಸ್ ಅವರ ನೆರಳು ನಮ್ಮ ಚುನಾವಣಾ ಪ್ರಕ್ರಿಯೆ ಮೇಲೆ ಬೀಳ್ತಾ ಇದೆ ಅಂತ ಹೇಳಿ ಮಾಳವೀಯ ಆರೋಪಿಸಿದ್ದಾರೆ. ಇನ್ನು ನಾವು ಭಾರತಕ್ಕೆ $21 ಮಿಲಿಯನ್ ಯಾಕೆ ಕೊಡ್ತಾ ಇದ್ದೇವೆ? ಅವರಿಗೆ ಅಲ್ಲಿ ಬಹಳಷ್ಟು ಹಣ ಇದೆ, ಅವ್ರ ಬಳಿಯೇ ತುಂಬಾ ಹಣ ಇದೆ, ನಾವ್ಯಾಕೆ ದುಡ್ಡನ್ನ ಕೊಡಬೇಕು? ಇನ್ನು ಇವರು ವಿಶ್ವದ ಅತಿ ಹೆಚ್ಚು ತೆರಿಗೆಯನ್ನು ವಿಧಿಸುವಂತಹ, ಅಂದ್ರೆ ಟ್ಯಾಕ್ಸ್ ಪೇಯರ್ಸ್ ದೇಶಗಳಲ್ಲಿ ತುಂಬಾ ಜಾಸ್ತಿ ಟ್ಯಾಕ್ಸ್ ಪೇ ಮಾಡುವಂತಹ ದೇಶಗಳಲ್ಲಿ ಈ ಭಾರತ ಕೂಡ ಒಂದು, ಹೀಗಂತ ಅಮೆರಿಕದ ಅಧ್ಯಕ್ಷ Donald Trump ಹೇಳಿದ್ದಾರೆ. ಇನ್ನು billionaire SpaceX CEO Musk, Elon Musk ನೇತೃತ್ವದ ಸರ್ಕಾರಿ ದಕ್ಷತೆ ಇಲಾಖೆ ಡಾಕ್ America ತೆರಿಗೆದಾರರ ಡಾಲರ್ಗಳನ್ನ ಖರ್ಚು ಮಾಡಲಿರುವಂತಹ ವಸ್ತುಗಳನ್ನ ಪಟ್ಟಿ ಮಾಡಿ ಅದರಲ್ಲಿ ಭಾರತದಲ್ಲಿ ಮತದಾನಕ್ಕಾಗಿ ನಿಧಿ ನೀಡಿದ್ದನ್ನ ಪ್ರಸ್ತಾಪಿಸಿ ಒಂದು ರೀತಿಯಲ್ಲಿ ಸಂಚಲನವನ್ನ ಸೃಷ್ಟಿಸಿದ್ದಾರೆ. ಅವರ ಸರಕುಗಳು ನಮಗೆ ತುಂಬಾ ಹೆಚ್ಚಿರೋದ್ರಿಂದ ನಾವು ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಮತ್ತೆ ಮತ್ತೆ ಹೇಳ್ತಾ ಇರುವಂತಹ ಟ್ರಂಪ್ ಭಾರತಕ್ಕೆ ನಿಧಿ ನೀಡುವ ಉದ್ದೇಶವನ್ನ ಪ್ರಶ್ನಿಸಿದ್ದಾರೆ. ಇನ್ನು ಭಾರತವು ವಿಶ್ವದ ಅತಿ ಹೆಚ್ಚು ತೆರಿಗೆ ವಿಧಿಸುವ ದೇಶಗಳಲ್ಲಿ ಒಂದು. ಇನ್ನು ಬಾಂಗ್ಲಾದೇಶ ಸೇರಿ ಹಲವು ದೇಶಕ್ಕೆ ನೀಡುವ ನಿಧಿಯನ್ನ ರದ್ದುಗೊಳಿಸೋದಾಗಿ ಹೇಳಿದ್ದಾರೆ. ಇನ್ನು ಟ್ರಂಪ್ ಅವರು ಭಾರತದ ಬಗ್ಗೆ ಸಾಕಷ್ಟು ಗೌರವವನ್ನ ಹೊಂದಿದ್ದಾರೆ. ಇನ್ನು ಟ್ರಂಪ್ ಅಧ್ಯಕ್ಷರಾದ ನಂತರದಲ್ಲಿ ಭಾರತಕ್ಕೆ ಅನುಕೂಲವಾಗುತ್ತೆ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಇನ್ನು ನನಗೆ ಪ್ರಧಾನಿಯ ಬಗ್ಗೆ ಸಾಕಷ್ಟು ಗೌರವವಿದೆ ಅಂತ ಹೇಳಿ ಮಸ್ಕ್ ಹೇಳಿದ್ರು. ಇನ್ನು ಪ್ರಸ್ತುತ ಪ್ರಧಾನಿ Narendra Modi ಇಲ್ಲಿಗೆ ಭೇಟಿ ನೀಡಿದ್ದಾಗ ವಿದೇಶಿ ವ್ಯಾಪಾರ ಪಾಲುದಾರರಿಗೆ ಸಂಬಂಧಿಸಿದಂತೆ ಪರಸ್ಪರ ಸುಂಕಕ್ಕೆ ಅಂದ್ರೆ ಟ್ಯಾಕ್ಸ್ಗೆ ಸಮಾನವಾದ ದರವನ್ನು ನಿರ್ಧರಿಸುವ ಕುರಿತು ಒಪ್ಪಂದ ಆಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಒಟ್ಟಿನಲ್ಲಿ ಟ್ರಂಪ್ ಅಧ್ಯಕ್ಷರಾದ ನಂತರದಲ್ಲಿ ಕೆಲವೊಂದು ಒಳ್ಳೆಯ ಬೆಳವಣಿಗೆಗಳು ಕೂಡ ನಡೀತಾ ಇದೆ. ಹಾಗೆ ಕೆಲವೊಂದು ಈ ರೀತಿಯಾದಂತಹ ಒಂದು ಶಾಕಿಂಗ್ ಅಂದ್ರೆ ಏನು ಅಂದ್ರೆ ಒಂದು ರೀತಿಯಲ್ಲಿ ಭಾರತಕ್ಕೆ ಸಮಸ್ಯೆ ಆಗುವಂತಹ, ಭಾರತಕ್ಕೆ ಒಂದು ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಒಂದು ವಿಷಯಗಳು ಕೂಡ, ಡೆವಲಪ್ಮೆಂಟ್ಸ್ಗಳು ಕೂಡ ನಡೀತಾ ಇದೆ. ಸ್ನೇಹಿತರೆ, ಭಾರತದ ಬಗ್ಗೆ ಕೆಲವು ದೇಶಗಳು ಆಗಾಗ ಕುಂಕು ನುಡಿಯೋದು ಇದ್ದೇ ಇದೆ. ಭಾರತ ಎಷ್ಟೇ ದೊಡ್ಡ ಸಾಧನೆಯನ್ನ ಮಾಡಿದ್ರೂ ಕೂಡ ಕೆಲವು ದೇಶಗಳು ಭಾರತದ ಬಗ್ಗೆ ವ್ಯಂಗ್ಯ ನುಡಿಯೋದು ಇದೆ. ಇದೀಗ ಈ ವಿಷಯದಲ್ಲಿ ಅಮೆರಿಕದ ಸರದಿ. America ಭಾರತವನ್ನ ಕೆಣಕಿದ್ದು ಅದೇ ಸಭೆಯಲ್ಲಿಯೇ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವ S JaiShankar ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಇತ್ತೀಚೆಗೆ ಪ್ರಧಾನಿ Narendra Modi America ಪ್ರವಾಸವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆದಿವೆ.
ಆದ್ರೆ ಭಾರತದ ಬಗ್ಗೆ ವ್ಯಂಗ್ಯವಾಡೋದಕ್ಕೆ ಬಂದಂತಹ ಅಮೆರಿಕಾಗೆ ಸಭೆಯಲ್ಲೇ ಜೈಶಂಕರ್ ಅವರು ಮುಟ್ಟಿ ನೋಡಿಕೊಳ್ಳುವಂತೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಭಾರತ ಹಾಗೂ ಅಮೆರಿಕದ ನಡುವೆ ಸಂಬಂಧ ಸುಧಾರಿಸ್ತಾ ಇದೆ ಅಂತ ಹೇಳುವಾಗಲೇ America ತನ್ನ ಬುದ್ಧಿಯನ್ನ ಪ್ರದರ್ಶಿಸ್ತಾ ಇದೆ. ಭಾರತದೊಂದಿಗೆ ವ್ಯವಹಾರದಲ್ಲಿ ಹಾಗೂ ಸಂಬಂಧದಲ್ಲಿ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದೇವೆ ಅಂತ ತೋರಿಸಿಕೊಳ್ತಾ ಇರುವ America ಇದರ ನಡುವೆಯೇ ಭಾರತದೊಂದಿಗೆ ಅಮಾನವೀಯವಾಗಿಯೂ ನಡೆದುಕೊಳ್ತಾ ಇದೆ. ಭಾರತ ಹಾಗೂ ಅಮೆರಿಕದ ಸಂಬಂಧ ಉತ್ತಮವಾಗಿದೆ. ಅಮೆರಿಕದೊಂದಿಗೆ ಭಾರತ ಎಲ್ಲಾ ರೀತಿಯಿಂದಲೂ ಕೂಡ ಸಹಕಾರವನ್ನ ನೀಡ್ತಾ ಇದೆ. ಆದ್ರೆ America ಮಾತ್ರ ದೊಡ್ಡಣ್ಣನ ಸಣ್ಣತನವನ್ನ ಮುಂದುವರಿಸಿದೆ. ಜರ್ಮನಿಯ ಮ್ಯೂನಿಚ್ ಭದ್ರತಾ ಸಮಾವೇಶದಲ್ಲಿ ಭಾರತವನ್ನ America ಕೆಣಕಿದೆ. ಭಾರತವು ಇದಕ್ಕೆ ಸರಿಯಾಗಿ ಉತ್ತರವನ್ನ ಕೊಟ್ಟಿದೆ. ಮ್ಯೂನಿಚ್ನಲ್ಲಿ ಭದ್ರತೆಗೆ ಸಂಬಂಧಿಸಿದಂತೆ ಮಹತ್ವದ ಸಮಾವೇಶ ನಡೆದಿತ್ತು. ಈ ಸಮಾವೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಲ್ಲಿನ ಜನರಿಗೆ ಮೂಲಭೂತ ಸೇವೆಯನ್ನ ಸರಿಯಾಗಿ ಕೊಡೋದಿಲ್ಲ ಅಥವಾ ಪೂರೈಸೋದಿಲ್ಲ ಅಂತ ಹೇಳಿ ಅಮೆರಿಕದ ಸಂಸದೆ ಎಲಿಜಾ ಸ್ಲಾಟ್ಕಿನ್ ಅವರು ಹೇಳಿದ್ದಾರೆ. ಇನ್ನು ಭಾರತದ ಪ್ರತಿನಿಧಿ ಸಹ ಇರುವಂತಹ ಸಮಾವೇಶದಲ್ಲಿ ಈ ರೀತಿಯ ಮಾತುಗಳನ್ನ ಹೇಳಲಾಗಿದ್ದು ಇದು ಭಾರತದ ಕೆಂಗಣ್ಣಿಗೆ ಕಾರಣವಾಗಿದೆ. ಇದಕ್ಕೆ ಅದೇ ಸಭೆಯಲ್ಲಿ ತಿರುಗೇಟು ಕೊಟ್ಟಿರುವಂತಹ ಕೇಂದ್ರ ಸಚಿವ ಜೈಶಂಕರ್ ಅವರು, ಭಾರತ ಸಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿಯೇ ಇದೆ, ನಾವು 80 ಕೋಟಿ ಜನರಿಗೆ ಆಹಾರ ಭದ್ರತೆಯನ್ನ ಕೊಡ್ತಾ ಇದ್ದೇವೆ ಅಂತ ಹೇಳಿ ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯವೇ ಸಾರ್ವತ್ರಿಕ ಅಂತ ಅಂದುಕೊಳ್ಬೇಡಿ, ನಿಮ್ಮ ಅಭಿಪ್ರಾಯವೇ ಸಾರ್ವತ್ರಿಕ ಅಥವಾ ಎಲ್ಲರದ್ದು ಅಂತ ಹೇಳಿ ಅಂದ್ಕೊಳ್ಬೇಡಿ ಅಂತ ಹೇಳಿ ಅಮೆರಿಕಗೆ ಜೈಶಂಕರ್ ಅವರು ಹೇಳಿದ್ದಾರೆ. ವಿಶ್ವದಲ್ಲಿ ಹಲವು ಮಾದರಿಯ ಚರ್ಚೆಗಳು ನಡೆದಿವೆ. ಬೇರೆ ಬೇರೆ ದೇಶಗಳ ಅಭಿಪ್ರಾಯ ಬೇರೆ ಬೇರೆ ರೀತಿಯಾಗಿರ್ತವೆ. ನಿಮ್ಮ ಅಭಿಪ್ರಾಯವೇ ಅಂತಿಮ ಅಂತ ಅಂದುಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ಮುಂದುವರಿದು ಈ ಸಭೆಯಲ್ಲಿ ಜೈಶಂಕರ್ ಅವರು ಪ್ರಜಾತಾಂತ್ರಿಕ ಮೌಲ್ಯಗಳ ಬಗ್ಗೆ ಮಾತನಾಡುವಂತಹ ದೇಶಗಳು ಮಾತಿಗೆ ತಕ್ಕಂತೆ ನಡೆದುಕೊಳ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಈ ನಿರ್ದಿಷ್ಟ ಹೇಳಿಕೆಯನ್ನ ಅಮೆರಿಕವನ್ನ ಉದ್ದೇಶಿಸಿಯೇ ಹೇಳಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪ್ರಜಾತಂತ್ರದ ಬಗ್ಗೆ ಬೇರೆ ಬೇರೆ ದೇಶಗಳಿಗೆ ಉಪದೇಶ ಕೊಡುವಂತಹ ನೀವು ಸಹ ಪಾಶ್ಚಿಮಾತ್ಯ ದೇಶಗಳು ಆ ಮಾತಿಗೆ ತಕ್ಕಂತೆ ನಡೆದುಕೊಳ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಅಂದ್ರೆ ಒಟ್ನಲ್ಲಿ ಭಾರತ ಬೇರೆ ದೇಶ ಏನ್ ಹೇಳಿದ್ರು ಕೂಡ ಸುಮ್ಮನೆ ಕೂತ್ಕೊಳ್ಳುತ್ತೆ ಅಂತ ಅಂದ್ಕೊಂಡ್ರೆ ಅದು ತಪ್ಪು. ಯಾಕಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ವಿದೇಶಾಂಗ ಮಂತ್ರಿಯಾಗಿರುವ S JaiShankar ಅವರು, ಫಾರಿನ್ ಮಿನಿಸ್ಟರ್ ಆಗಿರುವಂತಹ ಜೈಶಂಕರ್ ಅವರು ಇರುವ ತನಕ ಅಥವಾ ಅಂತಹ ಒಬ್ಬ ಸಚಿವ ಇರುವ ತನಕ ಭಾರತದ ವಿರುದ್ಧ ಯಾರು ಏನೇ ಮಾತನಾಡಿದ್ರು ಅದಕ್ಕೆ ಸರಿಯಾಗಿ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ಸಿಕ್ಕಿಯೇ ಸಿಗುತ್ತೆ. ಈ ಘಟನೆ ನಡೆದು ದಿನಗಳಾಗಿರಬಹುದು, ಆದ್ರೂ ಕೂಡ ಈ ವಿಷಯದ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಜೊತೆಗೆ ಜೈಶಂಕರ್ ಅವರು ಕೊಟ್ಟಂತಹ ಉತ್ತರದ ಕುರಿತು ಕೂಡ ಬಹಳಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಈಗ ನಾವು Pakistan ದ ವಿಷಯ ನೋಡೋಣ. ನಮ್ಮ ಪಕ್ಕದ ದೇಶ Pakistan ಸದಾ ಭಾರತದ ವಿರುದ್ಧ ಒಂದಲ್ಲ ಒಂದು ಮಸಲತನ್ನ ಮಾಡಬೇಕು, ಭಾರತವನ್ನ ಹೇಗೆ ಮಣಿಸಬೇಕು ಅಂತ ಹೇಳಿ ಕಾಯ್ತಾ ಕೂತ್ಕೊಳ್ಳುವಂತಹ Pakistan ದ ಕುರಿತು ನೋಡೋಣ. ಸ್ನೇಹಿತರೆ, Pakistan ಯಾವಾಗಲೂ ಕೂಡ ತನ್ನ ಅಭಿವೃದ್ಧಿ, ತನ್ನ ದೇಶದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಅದರ ಕುರಿತು ಜಾಸ್ತಿ ತಲೆಕೆಡಿಸಿಕೊಂಡಂತೆ ಕಾಣಿಸೋದೇ ಇಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆ ಬೇಕಾಗಿರೋದು ಭಯೋತ್ಪಾದನೆ ಹಾಗೂ ತನ್ನ ರಾಜಕೀಯ ಏನಂತ ಹೇಳಿದ್ರೆ ಒಂಥರ ಒಳ ರಾಜಕೀಯ ಅಂತಾನೆ ಹೇಳಬಹುದು. ಹಾಗೆ ದಿನ ಬೆಳಗಾದ್ರೆ ಏನಾದ್ರೂ ಒಂದು ವಿವಾದ, ಜೊತೆಗೆ ಬೇರೆ ದೇಶದ ಎದುರು ತನ್ನ ಭಿಕ್ಷಾ ತಟ್ಟೆನಿಟ್ಕೊಂಡು ನಮಗ್ ದುಡ್ಡು ಕೊಡಿ, ನಮಗ್ ದುಡ್ಡು ಕೊಡಿ ಅಂತ ಹೇಳಿ ಕೇಳೋದು, ಈ ವಿಷಯಗಳಿಗೆ ಸುದ್ದಿ ಆಗ್ತದೆ. ಇಂತಹ ಒಂದು ಸಂದರ್ಭದಲ್ಲಿ, ಇಂತಹ ಒಂದು ದೇಶದಲ್ಲಿ ಅಲ್ಲೊಬ್ರು ಇಲ್ಲೊಬ್ರು ಮಾತ್ರವೇ ನಮ್ಮ ದೇಶ ಅಭಿವೃದ್ಧಿ ಹೊಂದ್ತಾ ಇಲ್ಲ, ನಮ್ಮ ದೇಶ ಯಾಕೆ ಹೀಗಾಗಿದೆ, Pakistan ಇದೇ ರೀತಿಯಾಗಿ ಇದ್ರೆ ತುಂಬಾ ಸಮಸ್ಯೆ ಆಗುತ್ತೆ ಅಂತ ಹೇಳಿ Pakistan ದ ಒಂದು ಡೆವಲಪ್ಮೆಂಟ್ ಹಾಗೆ ಅಭಿವೃದ್ಧಿಯ ಕಡೆಗೆ ತಲೆಯನ್ನ ಕೆಡಿಸ್ಕೊಳ್ತಾರೆ. ಅದರಂತೆ ಇದೀಗ Pakistan ದ ಸಂಸದರೊಬ್ರು Pakistan ಕ್ಕೆ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ. ಅದು ಏನು ಅಂತ ಅಂದ್ರೆ, ಸರ್ಕಾರ ನಿದ್ದೆಯಲ್ಲಿದೆ, ನಿದ್ದೆಯಲ್ಲಿರುವಂತಹ ಸರ್ಕಾರ ಎದ್ದೇಳದೆ ಇದ್ರೆ, ಎಚ್ಚೆತ್ತುಕೊಳ್ಳದೆ ಇದ್ರೆ Pakistan ಎರಡು ತುಂಡಾಗುತ್ತೆ, ಎರಡು ಭಾಗಗಳಾಗಿ ಹರಿದು ಹಂಚಿ ಹೋಗುತ್ತೆ ಅಂತ ಹೇಳಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. Pakistan ದ ಇಸ್ಲಾಮಿಕ್ ಧಾರ್ಮಿಕ ಮುಖಂಡ ಮತ್ತು ಸಂಸದ ಮೌಲಾನಾ ಫಜ್ಲುರ್ ರೆಹಮಾನ್ ಅವರು 1971ರಲ್ಲಿ ಪೂರ್ವ Pakistan ವಿಭಜನೆಯಾಗಿ ಬಾಂಗ್ಲಾದೇಶವಾಗಿ ರೂಪುಗೊಂಡದನ್ನ ಮತ್ತೊಮ್ಮೆ Pakistan ಕ್ಕೆ ನೆನಪಿಗೆ ತಂದಿದ್ದಾರೆ. ಸಂಸತ್ನಲ್ಲಿ ಮಾತನಾಡಿರುವಂತಹ ಅವರು ಏನ್ ಹೇಳಿದಾರಂತಂದ್ರೆ, Pakistan ದಿಂದ ಬಲೂಚಿಸ್ತಾನದ 5ರಿಂದ 7 ಜಿಲ್ಲೆಗಳು ಬೇರ್ಪಟ್ಟು ಸ್ವಾತಂತ್ರ್ಯವನ್ನ ಘೋಷಿಸಿಕೊಳ್ಬಹುದು, ನಾವು ಸ್ವತಂತ್ರರಾಗಿದ್ದೀವಿ, ನಾವು Pakistan ಕ್ಕೆ ಸೇರ್ಕೊಂಡಿಲ್ಲ ಅಂತ ಹೇಳಿ ಹೇಳ್ಕೊಳ್ಬಹುದು ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಒಂದು ದೊಡ್ಡ ವಾರ್ನಿಂಗ್ ಅನ್ನೇ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ಬಹುದು. ಇನ್ನು ಭಾರತ Pakistan ಯುದ್ಧವನ್ನ ಉಲ್ಲೇಖಿಸಿದಂತಹ ಅವರು ಇದೇ ರೀತಿಯ ಪರಿಸ್ಥಿತಿ ಮತ್ತೆ ಉದ್ಭವಿಸಬಹುದು ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಬಲೂಚಿಸ್ತಾನ್ ಜಿಲ್ಲೆಗಳು ಸ್ವಾತಂತ್ರ್ಯವನ್ನ ಘೋಷಿಸಿದ್ರೆ ವಿಶ್ವಸಂಸ್ಥೆಯು ಅವರ ಸ್ವಾತಂತ್ರ್ಯವನ್ನ ಒಪ್ಪಿಕೊಳ್ಬಹುದು, ಅವರು ಸ್ವತಂತ್ರರಾಗಿದ್ದಾರೆ, Pakistan ಕ್ಕೆ ಸೇರ್ಲಿಲ್ಲ ಅನ್ನೋದನ್ನ ಅವರು ಒಪ್ಪಿಕೊಳ್ಬಹುದು. ಇನ್ನು ಈ ವಿಷಯಕ್ಕೆ ಕುರಿತಂತೆ ಒಂದು ಕೋಣೆಯಲ್ಲಿ ಕುತ್ಕೊಂಡು ಅಥವಾ ಯಾವುದೋ ಒಂದು ರಹಸ್ಯವಾಗಿ ಸಭೆಯನ್ನ ಮಾಡಿ ಬೇಕಾಬಿಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ತೀರಲ್ವಾ, ಅದೇ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿ ಹೇಳಿದ್ದಾರೆ. ಇನ್ನು 150ಕ್ಕೂ ಹೆಚ್ಚು ಜನರ ಹತ್ಯೆಯಾಗಿದೆ, ನರಮೇಧವಾಗಿದೆ. ಹೌದು, ಶಿಯಾ ಸುನ್ನಿ ಸಂಘರ್ಷದ ಕೇಂದ್ರವಾಗಿರುವ Pakistan ದ ವಾಯುವ್ಯ ಪ್ರದೇಶವಾದ ಕುರ್ರಂನಲ್ಲಿ ಹಿಂಸಾಚಾರ ಮತ್ತೆ ಭುಗಿಲೆದ್ದಿದೆ, ಮುಗಿಲು ಮುಟ್ಟಿದೆ ಹಿಂಸಾಚಾರ ಅಂತಾನೆ ಹೇಳಬಹುದು. ಇದರ ಕುರಿತು ಮಾತನಾಡಿರುವಂತಹ ಅವರು ಮತ್ತೊಮ್ಮೆ 1971ರಂತೆ ಯುದ್ಧವಾಗಬಹುದು, ಆಗ Pakistan ದಿಂದ ಬಲೂಚಿಸ್ತಾನ ಬೇರ್ಪಟ್ಟು ಹೊಸ ರಾಷ್ಟ್ರವಾಗಿ ರೂಪುಗೊಳ್ತದೆ, ಅದನ್ನ ಭಾರತವೇ ಮೊದಲು ಗುರುತಿಸಬಹುದು, ಭಾರತವೇ ಇದನ್ನ ಮೊದಲಿಗೆ ಒಪ್ಪಿಕೊಳ್ಬಹುದು, ನಂತರ ವಿಶ್ವಸಂಸ್ಥೆಯು ಸಹ ಗುರುತಿಸಬಹುದು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಬಲೂಚಿಸ್ತಾನ ಸ್ವತಂತ್ರವಾಗಬೇಕು ಅನ್ನುವಂತಹ ಕೂಗು ತುಂಬಾ ಹಿಂದೆಯಿಂದನೇ ಅವರಿಂದ ಕೇಳಿ ಬರ್ತಾ ಇದೆ. ಹಾಗಾಗಿ ಈ ರೀತಿ ಏನಾದರೂ ಆಯ್ತು ಅಂತಂದ್ರೆ ಭಾರತವೇ ತುಂಬಾ ಅದಕ್ಕೆ ಸಪೋರ್ಟ್ ಮಾಡುತ್ತೆ ಅನ್ನುವಂತಹ ಒಂದು ವಾರ್ನಿಂಗ್ ಅನ್ನ Pakistan ಕ್ಕೆ ಕೊಟ್ಟಿದ್ದಾರೆ. ಇನ್ನು ನವೆಂಬರ್ನಲ್ಲಿ ಪ್ರಾರಂಭವಾದ ಶಿಯಾ ಸುನ್ನಿ ಸಂಘರ್ಷ ಇದುವರೆಗೂ ಕೂಡ 150ಕ್ಕೂ ಹೆಚ್ಚು ಜನರ ಹತ್ಯೆಯಾಗಿದೆ. ಅಂದ್ರೆ ಈ ಒಂದು ಕಾರಣದಿಂದಾಗಿ ಇನ್ನು ಭಾರೀ ಶಸ್ತ್ರಸಜ್ಜಿತ ಹೋರಾಟಗಾರರ ನಡುವಿನ ಘರ್ಷಣೆಗಳಿಂದಾಗಿ ಈ ಪ್ರದೇಶ ಪ್ರಪಂಚದಿಂದ ಸಂಪರ್ಕವನ್ನ ಕಡಿತಗೊಂಡಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸಂಘರ್ಷವನ್ನ, ಈ ಒಂದು ಗಲಾಟೆಯನ್ನ ಕೊನೆ ಮಾಡಲಿಕ್ಕೆ ಎರಡು ಪಂಗಡಗಳ ನಡುವೆ ಹಲವು ಬಾರಿ ಕದನ ವಿರಾಮ, ಸೀಸ್ ಫೈರ್ ಅನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡಲಾಗಿದೆ. ಆದ್ರೂ ಸಹ ಹಿಂಸಾಚಾರ ನಿಂತಿಲ್ಲ. ಇನ್ನು ತುಂಬಾ ಇಂಪಾರ್ಟೆಂಟ್ ಆದ ವಿಷಯ ಏನು ಅಂತ ಅಂದ್ರೆ, ಕಳೆದ 2 ದಶಕಗಳಲ್ಲಿ Pakistan ಬಲೂಚಿಸ್ತಾನ ಮತ್ತು ಖೈಬರ್ ಪ್ರಾಂತ್ಯದ ಮೇಲೆ ಸಂಪೂರ್ಣ ನಿಯಂತ್ರಣವನ್ನ ಕಳೆದುಕೊಂಡಿದೆ. ಇದರಿಂದಾಗಿ ದೊಡ್ಡ ಪ್ರಮಾಣದ ವಲಸೆ ಕೂಡ ನಡೀತಾ ಇದ್ದು, ಬಿಕ್ಕಟ್ಟನ್ನ ಪರಿಹರಿಸದೇ ಇದ್ರೆ ಗಂಭೀರ ರೀತಿಯ ಪರಿಣಾಮಗಳನ್ನ ಎದುರಿಸಬೇಕಾಗ್ತದೆ ಅಂತ ಹೇಳಿ ಸಂಸದರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು Pakistan ಪ್ರಧಾನಿಯ ವಿರುದ್ಧ ವಾಗ್ದಾಳಿ ನಡೆಸಿರುವಂತಹ ಈ ಮೌಲ್ವಿ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅವರು ಬಲೂಚಿಸ್ತಾನ, ಖೈಬರ್ ಪಖ್ತೂನ್ಖ್ವಾ ಮತ್ತು ಬುಡಕಟ್ಟು ಪ್ರದೇಶಗಳಲ್ಲಿ ಏನ್ ನಡೀತಾ ಇದೆ ಅಂತ ನಾನು ಪ್ರಧಾನಿಯವರನ್ನ ಕೇಳಿದ್ರೆ ಅವ್ರು ಬಹುಶಃ ನನಗೆ ಗೊತ್ತಿಲ್ಲ, ನಾವು ನಿದ್ದೆಯಲ್ಲಿದ್ದೀವಿ, ನಾವು ಇನ್ನೂ ಎಚ್ಚರಗೊಂಡಿಲ್ಲ ಅಂತಾನೆ ಹೇಳ್ತಾರೆ, ಹೀಗಂತ ಟೀಕೆ ಮಾಡಿದ್ದಾರೆ. ಇನ್ನು ಮುಂದುವರೆದು ಸೇನೆಯ ಹೆಸರನ್ನ ಹೇಳದೆ, ಅಂದ್ರೆ Pakistan ಆರ್ಮಿಯನ್ನ ಉಲ್ಲೇಖಿಸದೆ ಏನ್ ಹೇಳಿದ್ದಾರೆ ಅಂತಂದ್ರೆ, Pakistan ವು ಜನರಿಂದ ಆಯ್ಕೆಯಾದ ಸರ್ಕಾರದ ನಿಯಂತ್ರಣದಲ್ಲಿ ಇಲ್ಲ ಅಂತ ಹೇಳಿ ಆರೋಪಿಸಿದ್ದಾರೆ. ಜೊತೆಗೆ Pakistan ದಲ್ಲಿ ಒಂದು ಸಂಸ್ಥೆಯು ಮುಚ್ಚಿದ ಕೋಣೆಗಳಲ್ಲಿ ಸೀಕ್ರೆಟ್ ಆಗಿ ಒಂದು ಡಾರ್ಕ್ ರೂಮ್ನಲ್ಲಿ ಕುತ್ಕೊಂಡು ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ತದೆ. ಇನ್ನು ಸರ್ಕಾರವು ಅವುಗಳ ಮೇಲೆ ತನ್ನ ಹೆಬ್ಬೆರಳಿನ ಗುರುತನ್ನ ಹಾಕ್ಬೇಕಾಗ್ತದೆ ಅಂತ ಹೇಳಿ ಹೇಳಿದ್ದಾರೆ. ಅಂತ ಹೇಳಿದ್ರೆ ಅವರೇ ನಿರ್ಧಾರ ತೆಗೆದುಕೊಳ್ತಾರೋ ಅದಕ್ಕೆ Pakistan ಸರ್ಕಾರ ಹೌದು ಹೌದು ಅಂತಾನೆ ಹೇಳಬೇಕು ವಿನಃ ನೀವು ಮಾಡಿರುವಂಥದ್ದು ತಪ್ಪು ಸರಿ ಅದ್ರ ಬಗ್ಗೆ ಅದು ತಲೆಯನ್ನೇ ಕೆಡಿಸ್ಕೊಳ್ತಾ ಇಲ್ಲ ಅನ್ನರ್ಥದಲ್ಲಿ ಹೇಳಿದ್ದಾರೆ. ಒಟ್ನಲ್ಲಿ Pakistan ಹೀಗೇ ಆಗ್ತಾ ಇದ್ರೆ ಎರಡು ಭಾಗ ಆಗುತ್ತೆ, ಎರಡು ಭಾಗ ಆದಾಗ ಬಲೂಚಿಸ್ತಾನ ಸ್ವತಂತ್ರವಾಯಿತು ಅಂತಂದ್ರೆ ಭಾರತ ಅದನ್ನ ಗುರುತಿಸುತ್ತೆ ಅನ್ನುವಂತಹ ಒಂದು ಭಯ Pakistan ಕ್ಕೆ ಇದೆ. ಆದ್ರೆ Pakistan ಮಾತ್ರ ತನ್ನ ದುರ್ಬುದ್ಧಿಯನ್ನ ಬಿಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಒಪ್ತಾ ಇಲ್ಲ ಅನ್ನೋದು ಒಂದು ರೀತಿಯಲ್ಲಿ ದುರದೃಷ್ಟಕರ ವಿಷಯ ಅಂತಾನೆ ಹೇಳಬಹುದು. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.